ಪ್ರತಿ ಟನ್ ಕಬ್ಬಿಗೆ ಮೂರು ಸಾವಿರದ ಐದುನೂರು ದರ ಘೋಷಣೆ ಮಾಡಿ ಮೋಳೆಯಲ್ಲಿಯೂ ರೈತರಿಂದ ರಸ್ತೆ ತಡೆದು ಪ್ರತಿಭಟನೆ. ಕಾಗವಾಡ ತಾಲೂಕಿನ ಮೋಳೆ ಗ್ರಾಮದಲ್ಲಿ ಪ್ರತಿ ಟನ್ ಕಬ್ಬಿಗೆ ರೂಪಾಯಿ ಮೂರು ಸಾವಿರದ ಐದುನೂರು ದರ ಘೋಷಣೆ ಮಾಡುವಂತೆ ಒತ್ತಾಯಿಸಿ ರೈತರು ಉಗಾರ-ಅಥಣಿ ಮುಖ್ಯ ರಸ್ತೆ ತಡೆ ನಡೆಸಿ ಪ್ರತಿಭಟನೆ ನಡೆಸಿದ್ದಾರೆ.
ಕಬ್ಬು ಬೆಳೆಗಾರರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಫ್ಯಾಕ್ಟ್ರಿ ಮಾಲಕರಿಗೆ, ಫ್ಯಾಕ್ಟ್ರಿ ಮಾಲಕರಿಗೆ. ಕಬ್ಬು ಬೆಳೆಗಾರರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಫ್ಯಾಕ್ಟ್ರಿ ಮಾಲಕರಿಗೆ, ಫ್ಯಾಕ್ಟ್ರಿ ಮಾಲಕರಿಗೆ.
ಇಲ್ಲ ಅಂತ ತಿಳ್ಕೊಬೇಡ್ರಿ. ಇಲ್ಲೆಲ್ಲರೂ ಇಲ್ಲಿ ರಾತ್ರಿ ಬಸ್ ಸ್ಟ್ಯಾಂಡ್ ವಸ್ತಿ ಇರ್ತಾರ, ಎಲ್ಲಾ ಟ್ರ್ಯಾಕ್ಟರ್ ಮೇಲೆ ನಜರ್ ಐತೆ, ಎಲ್ಲಾ ಕಡೆ ತಿರುಗಾಡೋರ್ದಾರ. ಮತ್ತ ಯಾರ ಗೊತ್ತಿಲ್ಲ ಹಂಗ ಹಿಂಗ ಅಂತ ರಾತ್ರಿ ಟ್ರ್ಯಾಕ್ಟರ್ ಹೋದ್ರೆ ನಾವು ಜವಾಬ್ದಾರಿ ಅಲ್ಲ. ಮತ್ತ ಇಲ್ಲಿ ಕೈ ಹೆಂಗ್ ಇರ್ತಾವ ಅದನ್ನ ಮಾಡ್ತಾರ, ತೂಕ ಮಾಡ್ರೆ ಗೊತ್ತಿಲ್ಲ. ಮತ್ತೆ ಈಗಾಗಲೇ ಪೊಲೀಸರವ್ರು ನಿನ್ನೆ ಜಿಲ್ಲಾ ಪೂಜಾರು ಹೇಳ್ಯಾರ.
ಇದನ್ನ ನೋಡವ್ರದ ಬಿಟ್ರ ಹುಡುಗರು ಗೊತ್ತಿಲ್ಲ.
ಮತ್ತೆ ನೀವು ಏನ್ರ ಕೇಳಿ ಮತ್ತೆ ಎಲ್ಲಾ ರೈತರಿಗೆ ಕೇಳ್ಕೊಳ್ಳೋದು, ಇವತ್ತ ಕಬ್ಬ ಕಡಿಬೇಡ್ರಿ ಕೇಳಿ.
ಟ್ರ್ಯಾಕ್ಟರ್ ಮಾಲಕರು ಎಲ್ರಿ ಬಿಟ್ರಂದ್ರ ಬಿಟ್ರ ಅಂದ್ರ ಅವ ಕೇಳಕ್
ಇನ್ ನಾವು ಎರಡು ದಿನ ಮೂರ್ ಮೂರ್ ಸಾವಿರದ ಐನೂರು ರೂಪಾಯಿ ಘೋಷಣೆ ಆಗತ್ತೆ.
ಏ ನಂಗೂ ಅದಕ್ಕೆ ಹೇಳ್ಯಾರ ಪೊಲೀಸ್ ಸ್ಟೇಷನ್ದವ್ರು ನಮ್ಮ ಹುಡುಗರು.
ಎರಡು ದಿನ ಅಥವಾ ನಾಳೆ.
ಪ್ರತಿಭಟನೆಯಲ್ಲಿ ರೈತ ಮುಖಂಡ ಭರತೇಶ್ ಪಡನಾಡ್ ಮಾತನಾಡಿ, ಬೆಳಗಾವಿ ಜಿಲ್ಲೆಯಲ್ಲಿ ಮೂವತ್ತು ಸಕ್ಕರೆ ಕಾರ್ಖಾನೆಗಳಿದ್ದು ಎಲ್ಲ ಕಾರ್ಖಾನೆಗಳು ರಾಜಕೀಯ ಪಕ್ಷದ ನಾಯಕರ ಒಡೆತನದಲ್ಲಿವೆ. ಕಳೆದ ಆರು ದಿನಗಳಿಂದ ಗುರ್ಲಾಪುರ್ ಕ್ರಾಸ್ನಲ್ಲಿ ರೈತರು ರಸ್ತೆ ಮೇಲೆ ಅಹೋರಾತ್ರಿ ಪ್ರತಿಭಟನೆ ಮಾಡುತ್ತಿದ್ದಾರೆ. ಅಲ್ಲಿಗೆ ಯಾವೊಬ್ಬ ಆಡಳಿತ ಪಕ್ಷದ ಶಾಸಕ, ಸಚಿವರು ಬಂದು ಸಮಸ್ಯೆ ಆಲಿಸುತ್ತಿಲ್ಲ. ರೈತರು ಕಷ್ಟಪಟ್ಟು ಕಬ್ಬು ಬೆಳೆದು ಕಾರ್ಖಾನೆಗಳಿಗೆ ಕಳುಹಿಸಿದರೂ ಒಂದು ದ್ವಿಚಕ್ರ ವಾಹನ ತೆಗೆದುಕೊಳ್ಳಲು ಆಗುವುದಿಲ್ಲ. ಆದರೆ ಸಕ್ಕರೆ ಕಾರ್ಖಾನೆ ಮಾಲೀಕರು ಒಂದು ಕಾರ್ಖಾನೆಯಿಂದ ಅನೇಕ ಕಾರ್ಖಾನೆಗಳನ್ನು ಮಾಡಿದ್ದಾರೆ. ಇದು ರೈತರನ್ನು ಒಡೆದು ಆಳುವ ಮಾರ್ಗವಾಗಿದೆ. ಇದನ್ನು ರೈತರು ಅರ್ಥ ಮಾಡಿಕೊಂಡು ಒಗ್ಗಟ್ಟಿನಿಂದ ಕಬ್ಬು ಕಟಾವು ಮಾಡದೆ ತಾಳ್ಮೆಯಿಂದ ಇರಬೇಕು ಮತ್ತು ಪ್ರತಿ ಟನ್ಗೆ ಮೂರು ಸಾವಿರದ ಐದುನೂರು ದರ ನೀಡುವವರೆಗೆ ಪ್ರತಿಭಟನೆಯಿಂದ ಹಿಂದೆ ಸರಿಯುವುದಿಲ್ಲವೆಂದು ಎಚ್ಚರಿಕೆ ನೀಡಿದರು.
ಈ ರೀತಿ ಎಲ್ಲರೂ ಒಕ್ಕಟ್ಟಾಗಿ ಇದೊಂದು ಯುನಿಟಿ ಮಾಡಿ ರೈತ ಚಳವಳಿ ಮಾಡತ್ತಾರೆ ಅಂದ್ರೆ ಇದಕ್ಕೆ ಮೊದಲು ನಾವು ಅವ್ರಿಗೆ ಕೃತಜ್ಞತೆ ಸಲ್ಲಿಸ್ಬೇಕು. ಯಾಕಿದು ಇವತ್ತು ಈ ಲೆವೆಲ್ ಬಂದೈತಪ್ಪ ಅಂದ್ರೆ ಇವತ್ತು ಚಳವಳಿ ಮಾಡ್ಲಾಕ ಏಳು ದಿವಸ ಆಯ್ತು, ಉಪವಾಸ ಕೂತಾರು, ಊಟ ಇಲ್ಲ, ನಿದ್ದಿಲ್ಲ, ಎಲ್ಲಿ ಹೋಗೋದಿಲ್ಲ ಬರುದಿಲ್ಲ, ಮನಿ ಸಂಸಾರ ಬಿಟ್ಟು ಎಲ್ಲರೂ ಚಳವಳಿ ಮಾಡತ್ತಾರ. ಇಂಥದ್ರೊಳಗೆ ನಾವು ಅವ್ರಿಗೆ ಚೆನ್ನಪ್ಪ ಪೂಜಾರಿಗೆ ನಾವೆಲ್ಲ ಬೆಂಬಲ ಕೊಡ್ಬೇಕು. ಒಂದೇದು ನಮ್ಮ ಊರಾಗ ಯಾರು ಕಬ್ಬ ಕಡಿಬಾರ್ದು. ನಮ್ಮಲ್ಲಿ ಟ್ರ್ಯಾಕ್ಟರ್ ಮಾಲಕರುಗಳೆಲ್ಲ ರೈತರ ಅದಾರಿ. ಯಾಕೆ ಇದನ್ನ ಮಾಡ್ತೀರಿ ನೀವು?
ನಮ್ಮ ತಪ್ಪಿಟ್ಕೊಂಡು ನಾವು ಮಂದಿಗೆ ಹೇಳೋದೇನೈತಿ? ಮೊದಲು ನಮ್ಮ ತಪ್ಪು ನಾವು ತಿದ್ದುಕೊಂಡು ಈ ಚಳವಳಿಯನ್ನು ಮುನ್ನಡೆಸ್ಬೇಕು ಅನ್ನೋದು ನಮ್ಮ ವಿಚಾರ. ಇನ್ನು ಒಂದೇದಪ್ಪ, ಈಗ ಹೋದ ವರ್ಷ ನೀವು ನೋಡಿ ಗೊಂಜಾಳ ರೇಟ್ ಇಪ್ಪತ್ತೈದು ನೂರ ಇತ್ತು, ಉದ್ದ ರೇಟ್ ಎಂಟು ಸಾವಿರ ಇತ್ತು, ಮತ್ ಕಬ್ಬಿನ ರೇಟ್ ಐದು ವರ್ಷ ಆತು ನಿಮ್ಗೆ ಮೂರ ಸಾವಿರ ಕೊಡ್ಲಾಕ್ತಾರ, ಇಪ್ಪತ್ತೊಂಬತ್ತ ಮೂರ್ ಸಾವಿರ ಕೊಡ್ಲಾಕ್ತಾರ. ಯಾಕೆಂದ್ರೆ ಈ ಪ್ರತಿಭಟನೆ ನಮ್ಮಲ್ಲಿ ಯೂನಿಟಿ ಇಲ್ಲದಕ್ಕಾಗಿ ಅವ್ರು ಮಾಡ್ಲಾಕ್ತಾರ. ಮತ್ ನಮ್ ಸಿದ್ದು ಹೋಳಿಯವ್ರು ಹೇಳ್ರಿ, ಸರ್ಕಾರ ಮೂವತ್ತು ಮಂದಿ ಫ್ಯಾಕ್ಟ್ರಿ ಅವ್ರು ಅವ್ರನ್ನ ಕೇಳ್ಬೇಕತ್ತ. ಮೂವತ್ತು ಮಂದಿ ಫ್ಯಾಕ್ಟ್ರಿ ಅವ್ರು ಸರ್ಕಾರ ನಡ್ಸಲಾಕ್ತಾರ, ಸರ್ಕಾರ ಬೇರೆದವ್ರು ನಡ್ಸಲಾಕ್ತಿಲ್ಲ. ಸರ್ಕಾರ ಮೂವತ್ತು ಮಂದಿ ಫ್ಯಾಕ್ಟ್ರಿ ಕೈಯಾಗೈತಿ. ಮೊದಲು ನಾವು ಇಲೆಕ್ಷನ್ದಾಗ ಮೊದಲು ನಾವು ಅವ್ರ ಫ್ಯಾಕ್ಟ್ರಿ ಅವ್ರಿಗೆ ಮೊದಲು ಅಡ್ಡ ಬಿದ್ದು ನಮಸ್ಕಾರ ಹಾಕಿ ಓಟ್ ಹಾಕಿ ಕಳಿಸ್ತೀವಿ. ನಾವ ತಪ್ಪು ಮಾಡಿದೀವಿ ಅದನ್ನ ಅದನ್ನ ನಮ್ಮ ತಪ್ಪು ನಾವು ಒಪ್ಕೊಂಡು ಇನ್ನು ಮುಂದೆ ನೀವು ಯಾರಿಗೇ ಫ್ಯಾಕ್ಟ್ರಿ ಅವ್ರಿಗೆ ಓಟ್ ಹಾಕ್ಬೇಡ್ರಿ ನಾವ್ನ. ಯಾಕಂದ್ರ ಅದನ್ನ ನಾವು ಬಿಡುತ್ತನ ಇದು ನಮಗೆ ಎಂದೂ ಬಿಲ್ ಸಿಗುದಿಲ್ಲ, ನಮ್ಮ ಜೀವನ ಹಿಂಗ ಇರುದ. ಯಾರು ಶ್ರೀಮಂತರಾಗ್ಯಾರ ನೀವು ರೈತರು ಐದು ವರ್ಷದಾಗ ಹೇಳ್ರಿ ನಾನು. ಈಗ ಫ್ಯಾಕ್ಟ್ರಿ ಒಂದ್ ಗಾಡಿ ಮ್ಯಾಗ ಒಂದ್ ಗಾಡಿ, ಒಂದ್ ಫ್ಯಾಕ್ಟ್ರಿ ಮ್ಯಾಗ ಒಂದ್ ಫ್ಯಾಕ್ಟ್ರಿ ಮಾಡ್ತಾರ. ನಿಮ್ಮಲ್ಲಿ ಒಂದ್ ಪಟ್ಪಟ್ಟಿ ತಗೊಳ್ದಾಗತ್ತ ರೈತರಿಗೆ. ನೀವು ಹಿಂಗ ಇರೋರ, ಅವ್ರ ಹಂಗ ಇರೋರ. ಅದಕ್ ನಾವೇನದ ಎಲ್ಲಾ ರೈತರಿನ ಬದ್ಲಾಗ್ಬೇಕು, ಎಲ್ಲಾ ರೈತರು ಬದ್ಲಾಗಿ ಇದನ್ನ ಮುನ್ನಡೆಸ್ಬೇಕನ್ನೋದು ನಮ್ ವಿನಂತಿ ಇಷ್ಟ. ಆತು ಎಂಟು ದಿವಸ ಆತು ಊಟ ನಿದ್ದೆ ಇಲ್ಲದ ನಾವು ಮಾಡ್ಲಾಕ್ತಿದೀವಪ್ಪ ಅಂದ್ರ ನಾವು ಜೋಳದ ರೊಟ್ಟಿ ಒಣಗಿನ ತಿನ್ನೋರ್ದಿವು, ನೀವು ಫ್ಯಾಕ್ಟ್ರಿ ಇದ್ದವ್ರು ಅದನ್ನ ತಿನ್ನೋರ್ದ್ರಿ. ಸಕ್ರಿ ತಿಂದ್ರಿ ಅಂದ್ರೆ ನಿಮಗ್ ಸಕ್ರಿ ರೋಗ ಅಂತೂ ಹಂಡ್ರೆಡ್ ಪರ್ಸೆಂಟ್ ಎಲ್ಲಾರ್ಗಿ ಐತೆ.
ಹೇಳ್ ತಿಂತಾರ ನಿಮ್ ಫ್ಯಾಕ್ಟ್ರಿ ಇದ್ದವ್ರು.
ನೀವು ಬೇರೆ ತಿನ್ನೋದಿಲ್ಲ, ನಾವು ಬೇರೆ ತಿನ್ನೋದಿಲ್ಲ. ಅದಕ್ಕ ನೋಡ್ರಿ ನಮ್ಗೇನು ತ್ರಾಸ ಐತಿ ನೋಡ್ರಿ. ನೀವ ನೀವು ಇನ್ನೂ ಸಾವ್ಕಾರ ಆಗ್ರಿ, ಆದ್ರೆ ನಮ್ ಬೇಡಿಕೆನೂ ಪೂರೈಸ್ರಿ.
ಹೌದು.
ನಾವೇನದ ನೀವು ದೊಡ್ಡವ್ರಾಗ್ಬೇಡ್ರಿ, ಏ ನೀವು ಫುಟ್ಪಾತ್ ಮ್ಯಾಗ ಬರ್ರಿ ನಾವ್ ಅನ್ನೋದಿಲ್ಲ. ನಮಗದ್ ಬೇಕಾಗಿಲ್ಲ. ನಮಗೇನ್ ಬೇಕಾಗೈತಿ, ನಾವು ಒಂದ್ ಸ್ವಲ್ಪ ಸುಧಾರಣೆ ಆಗ್ಬೇಕು, ನಮ್ಮ ಬೆವ್ರಿಗೆ ತಕ್ಕಟ್ಟು ಬೆಲೆ ಸಿಗ್ಬೇಕನ್ಲತ್ತಿದೀವಿ ನಾವು. ನೀವು ಮೂರುವರೆ ಸಾವಿರ ದಯವಿಟ್ಟು ಕಳಕಳಿ ವಿನಂತಿ ನಿಮಗ, ಬೆಳಗಾವಿ ಉಸ್ತುವಾರಿ ಸಚಿವರು ಇರ್ಲಿ ಅಥವಾ ಮುಖ್ಯಮಂತ್ರಿಗಳು ಇರ್ಲಿ, ಯಾರ ಇಲ್ರಿ, ನೀವು ಎಲ್ಲ ರೈತರ ಮಕ್ಳು ಅದರಿ. ಮೊದಲೆಲ್ಲ ನೀವು ರೈತರ ಮಕ್ಕಳ, ಆದ್ರೆ ಈಗ ಏನೋ ಮರ್ತಾರಿ ನೀವು ರೈತರನ್ನ. ಯಾಕೋ ನಮಗನ್ಸಲತ್ತೈತಿ ಮರ್ತಾರೆ. ರೈತ ಹೋರಾಟದಿಂದ ನೀವು ದೊಡ್ಡವರಾಗಿರಿ, ನೀವು ಇನ್ನೂ ದೊಡ್ಡವರಾಗಿರಿ. ಆದ್ರೆ ನಮ್ಮನ್ನು ಕಡೆ ನೋಡ್ರಿ, ದಯವಿಟ್ಟು ಮೂರುವರೆ ಸಾವಿರ ಬಿಲ್ ಕೊಡಕ್ ಲಗುಟ್ ಘೋಷಣೆ ಮಾಡ್ರಿ, ಡಿ ಸಿ ಅವ್ರಿಗೆ ಆದೇಶ ಮಾಡ್ರಿ. ಮತ್ ಇದೆಲ್ಲ ಈ ರೈತರನ್ನೆಲ್ಲ ರೋಡ್ ಮ್ಯಾಗ ಕುಣಿಸ್ಬೇಡ್ರಿ ನೀವು. ಲಗುಟಿ ಇದನ್ನ ಮುಗಿಸಿ ಎಲ್ಲಾರ್ಗಿ ಚಲೋ ಮಾಡ್ರಿ ಅನ್ನೋದು ನನ್ನ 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 ವಿಚಾರ ಇಷ್ಟ.
ರೈತ ಪೋಪಟ್ ಬನ್ಜೋಡ್ ಮಾತನಾಡಿ, ಇಲ್ಲಿನ ಮಾಜಿ ಶಾಸಕರು ಹಾಗೂ ಹಾಲಿ ಶಾಸಕರಿಗೆ ಯಾರೂ ಕೂಡ ರೈತ ನಾಯಕ ಅನ್ನಿಸಿಕೊಳ್ಳಲು ಅರ್ಹರಲ್ಲ. ಇವರಿಗೆ ಪ್ರತಿಯೊಂದು ಖಾಸಗಿ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲು ಸಮಯ ಇರುತ್ತದೆ. ಆದರೆ ರೈತರು ಕಷ್ಟಪಟ್ಟು ಬೆಳೆದ ಬೆಳೆಗೆ ಸೂಕ್ತ ಬೆಲೆ ನೀಡುವಂತೆ ರಸ್ತೆಗೆ ಇಳಿದರೂ ಕೂಡ ಯಾವೊಬ್ಬ ರಾಜಕೀಯ ನಾಯಕರು ಕೂಡ ಈ ಸ್ಥಳಕ್ಕೆ ಬರುವುದಿಲ್ಲ. ಇಂತಹ ನಾಯಕರಿಗೆ ನಾವು ರೈತ ನಾಯಕ ಎಂದು ಕರೆಯಲಾಗುತ್ತದೆ. ಇದು ದುರಂತ. ನಮ್ಮ ಬೇಡಿಕೆ ಈಡೇರಿಕೆ ಆಗುವವರೆಗೆ ನಾವು ನಮ್ಮ ಪ್ರತಿಭಟನೆಯಿಂದ ಹಿಂದೆ ಸರಿಯುವುದಿಲ್ಲವೆಂದು ಹೇಳಿದರು.
ಕಬ್ಬಿನ ಸಲುವಾಗಿ ಐತಿ.
ಎಲ್ಲ ಬರೋ ರೀತಿ ಹೋರಾಟ ನಿರಂತರವಾಗಿ ನಡೆದೈತಿ. ಐದ್ ದಿನದ ಆರು ದಿವಸ ಆತು. ಈಗ ನಾವ್ ಎಲ್ಲಾ ರೈತರ ಒಳಗ ಒಂದು ಮನವಿ ಏನಂದ್ರ, ನಮ್ಮ ಶಾಸಕರ, ಮಾಜಿ ಶಾಸಕರ ಬರ್ಲಿ, ಹಾಲಿನ ಬರ್ಲಿ, ಬಂದ್ ಗಜಿಗೆ ರೈತ ನಾಯಕ ಜೈ ಅತ್ತಾರ. ರೈತ ನಾಯಕರಿಗೆ ಜೈ. ಪೈಲ ಅದನ್ನ ಬಂದ್ ಮಾಡಿ. ಯಾಕಂದ್ರೆ ಈಗ ಇದ್ದದ ಶಾಸಕರಾಗ್ಲಿ, ಮಂತ್ರಿಗಳಾಗ್ಲಿ, ಸರ್ಕಾರ ಆಗ್ಲಿ, ರೈತ ನಾಯಕರ ಅನ್ಸ್ಕೊಳಕ್ ಯಾರು ಅರ್ಹರಿಲ್ಲ, ಯಾರು ಅರ್ಹರಿಲ್ಲ. ಇಲ್ಲಿ ನಮ್ಮ ಇಲ್ಲಿ ಒಂದು ಉದಾಹರಣೆ ಅಂದ್ರ, ನಿನ್ನೆ ಒಂದು ವಾಸ್ತು ಶಾಂತಿಗೆ ಬರ್ಲಾಕ್ ನಮ್ಮ ಎಮ್ ಎಲ್ ಎಗೆ ಟೈಮ್ ಐತಿ, ಹತ್ತನೇ ಎಮ್ ಎಲ್ ಎ ಟೈಮ್ ಐತಿ. ಹತ್ತು ಸಾವಿರ ಗಟ್ಲೆ ರೈತರಲ್ಲಿ ಉಪವಾಸ ಸಾಯಲತ್ತಾರ. ಅಲ್ಲಿ ಬರ್ಲಾಕ ಅವ್ರಿಗೆ ಒಂದು ನಿಮಿಷ ಟೈಮ್ ಇಲ್ಲ. ಅವ್ರ ಅವ್ರು ಹೆಂಗ್ ರೈತ ನಾಯಕರ ಆತಾರ ನಮ್ದೊಂದು ಒಂದು ಪ್ರಶ್ನೆ ಆಯ್ತು ಎಲ್ಲರಿಗೆ. ಬಂದ ಗಜ ಯಾಕೆ ಕೂಗುದವ್ರಿಗೆ ರೈತ ನಾಯಕರ ಐತೆ ಕೂಗಬಾರ್ದು. ಯಾರು ಇನ್ನು ಮುಂದೆ ಯಾರಿಗೆ ಕೂಗಲ್ಲ. ಹಾ, ಯಾರಿಗೂ ಕೂಗಲ್ಲ. ಅವ್ರು ಬರೇ ಶಾಸಕರ ಆಟ, ರೈತ ನಾಯಕರ ಅಲ್ಲ. ಅದು ಶಾಸಕರು ಹೆಂಗ ಅಂದ್ರ ರೊಕ್ಕ ಕೊಡ್ತಾರು, ನಾವು ಓಟ್ ಹಾಕ್ತೇವೆ ಶಾಸಕರು. ಹಾ, ಈ ಅವ್ರ ಬರ್ಬೇಕಾಗಿತ್ತು. ಅವ್ರ ಫ್ಯಾಕ್ಟ್ರಿ ಫ್ಯಾಕ್ಟ್ರಿ ಅವ್ರ ಬಿಸ್ನೆಸ್ ದಂಡಿಗಿರ್ಲಿ. ಒಬ್ರು ಶಾಸಕರಾಗಿ, ಮಾಜಿ ಶಾಸಕರಾಗಿ ಇಲ್ಲಿ ಬರ್ಬೇಕಾಗಿತ್ತ, ಬರ್ಲಿಲ್ಲ.
ನಿನ್ನೆ ಅವರು ಬಂದಿರಲ್ಲ ವಾಸ್ತು.
ಹಾ, ಅದ್ರಲ್ಲೇ ಬಂದ್ರೆ ನಾ ಯಾ- ಮಾಜಿ ಹಾಲಿ ಎಲ್ಲಾರ್ಗಿನ ಹೇಳ್ತೀನಿ. ನಾ ರಾಜು ಕಾಗೆ ಅವ್ರ ಹಾಲಿ ಶಾಸಕರವ್ರ, ಕಾಗವಾಡ ರೈತರು ಬಂದ್ ಕಾಗವಾಡ ರೈತರ ಪರವಾಗಿ ಗುರ್ಲಾಪುರ ಕ್ರಾಸ್ನಾಗ ನಡೆದಂತ ಒಂದು ಸ್ಟ್ರೈಕಿಗೆ ಅವರು ಹೋಗಿರಂದ್ರ ನಮ್ಗೆ ಎಲ್ಲರಿಗೆ ನಮ್ಮ ನಾಯಕರ, ನಮ್ಮ ಶಾಸಕರ, ರೈತರ ಸಂಘಟ ಅದಾರು ಅಥವಾ ಒಂದ್ ನಮ್ಗೆ ಅನಿಸ್ತಿತ್ತು. ಈಗ ಅನಿಸ್ವತ್ತದ ಅನಿಸ್ವತ್ತು. ಇದಕ್ಕಾಗಿ ದಯವಿಟ್ಟು ಯಾವ ಶಾಸಕರಿಗೆ ರೈತ ನಾಯಕರು ನಾವು ಅನ್ನಂಗಿಲ್ಲ. ನಾನು ಅನ್ನಂಗಿಲ್ಲ, ನೀವು ಯಾರು ಅನ್ಬೇಡ್ರಿ.
ಬಾಹುಬಲಿ ಟೋಪ್ಗಿ ಮಾತನಾಡಿ, ರೈತರು ತಮ್ಮ ಕಬ್ಬುಗಳನ್ನು ಕಟಾವು ಮಾಡದೆ ಎಲ್ಲರೂ ಹೋರಾಟದಲ್ಲಿ ಭಾಗವಹಿಸಬೇಕು. ನಾಳೆ ಬೆಳಗ್ಗೆ ಸುತ್ತಮುತ್ತಲಿನ ಗ್ರಾಮಗಳ ರೈತರು ಬೆಲೆ ನಿಗದಿಪಡಿಸುವಂತೆ ಒತ್ತಾಯಿಸಿ ಜೇವರ್ಗಿ ಸಂಕೇಶ್ವರ್ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡಿ ಪ್ರತಿಭಟನೆ ಮಾಡಲಾಗುವುದು. ಎಲ್ಲ ರೈತರು ನಾಳೆ ಮಂಗಸೂಳಿ ಗ್ರಾಮಕ್ಕೆ ಬರುವಂತೆ ಕರೆ ನೀಡಿದರು.
ಬೆಳಗಾವಿ ಜಿಲ್ಲಾದಾಗ ಮೂವತ್ತು ಶುಗರ್ ಫ್ಯಾಕ್ಟ್ರಿ ಅದಾವ. ಜನಸಂಖ್ಯೆ ಎಷ್ಟೈತಿ? ಆರು ಕೋಟಿ ಜನಸಂಖ್ಯೆ ಐತಿ. ಸರ್ಕಾರ ಆ ಮೂವತ್ತು ಮಂದಿನ ಇದನ್ನ ಮಾಡಕ್ಕಾಗತ್ತು, ಕರೆದು ಕೇಳಕ್ಕಾಗತ್ತ ಅವ್ರಿಗೆ ಸರ್ಕಾರ? ಯಾಕಂದ್ರೆ ಅವ್ರ ಮಾತು ಅವ್ರಿಗೆ ಏನು ಸರ್ಕಾರಕ್ಕೆ ಅವ್ರ ಅವ್ರು ಇನ್ವಾಲ್ವ್ ಅವ್ರ ಅನ್ಸೈತಿ ನನಗಿದು. ಯಾಕಂದ್ರೆ ಬೆಳಗಾವಿ ಡಿಸ್ಟ್ರಿಕ್ಟ್ ಇರೋದು ಮೂವತ್ತು ಸಕ್ಕರೆ ಕಾರ್ಖಾನೆಗಳನ್ನ ಅವ್ರ ಮೂವತ್ತು ಮಂದಿ ಮಾಲಕನ ಕರೆದ ಮೂರು ಮೂರ್ ಸಾವಿರದ ಐನೂರ ಐವತ್ತು ರೂಪಾಯಿ ಕೊಡಲಕ್ಕೆ ಇವ್ರಿಗೆ ಬರುವತ್ತ ಅಂದ್ರ ಸರ್ಕ ಕಾರ್ಖಾನೆ ಅವರು ಸರ್ಕಾರ ಜೊತೆ ಸಾಮಿಲ್ ಅದಾರ ಅನ್ನಂಗೆ ಅರ್ಥ ಆಗ್ತಾರ. ಹಾ, ಕೇಳಿ ಕೊಡ್ಬೇಕಲ್ಲ, ಕೇಳ್ಬೇಕಾಗಿತ್ತು. ಈಗ ಇವತ್ತು ಆರನೇ ದಿವಸ ಚಳವಳಿ ಐತಿ ಎಲ್ಲಿ ಗುರ್ಲಾಪುರ ಕ್ರಾಸಿಗೆ. ಇವತ್ತು ಆರು ದಿವಸ ಆದ್ರೂ ಏನಾದ್ರು ಇದನ್ನ ಮುಗುದಿಲ್ಲ, ಧರಣಿ ಮುಗುದಿಲ್ಲ. ಮೂರ್ ಸಾವಿರದ ಆರ್ನೂರು ರೂಪಾಯಿ, ಮೂರ್ ಸಾವಿರದ ಐನೂರು ರೂಪಾಯಿ ತೊಂದತೀರ ಅವ್ರದ್ದು ನಾವು. ಇದಕ್ಕೆ ಎಲ್ಲರೂ ನಮ್ಮ ಊರನ್ನ ಅಂಗಡಿ ಮುಂಗಟ್ಟುಗಳು ಗ್ರಾಮಸ್ಥರು ಎಲ್ಲರೂ ಸಹಕಾರ ಮಾಡ್ಯಾರಿ. ಚೆನ್ನಪ್ಪ ಪೂಜಾರಿ ಅವ್ರ ನೇತೃತ್ವದಲ್ಲಿ ನಾವು ನಡೆಸತ್ತಿದ್ವಿ.
ಪ್ರತಿಭಟನೆಯಲ್ಲಿ ಮಹಾದೇವ್ ತೂಶೆಟ್ಟಿ, ರವಿ ಬನಜೋಡ್, ಮಾಯಪ್ಪ ಮುಂಜಿ, ಸಿದ್ದು ಹವಳಿ, ಗಣಪತಿ ಬನಜೋಡ್ ಮಾತನಾಡಿ ಸರ್ಕಾರದ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದರು. ಗ್ರಾಮದ ವರ್ತಕರು ಸ್ವಯಂ ಘೋಷಿತವಾಗಿ ಅಂಗಡಿ ಮುಂಗಟ್ಟುಗಳನ್ನು ಬಂದ್ ಮಾಡಿ ಬೆಂಬಲ ಸೂಚಿಸಿದರು. ಈ ವೇಳೆ ರೈತ ಮುಖಂಡರಾದ ಸಿದ್ದಪ್ಪ ಕನಾಳಿ, ಅಶೋಕ್ ಹುಗ್ಗಿ, ಹನುಮಂತ್, ಸಿದ್ದು ಹವಳಿ, ದುಂಡಪ್ಪ ತೂಗ್ಶೆಟ್ಟಿ, ಮಾಯಪ್ಪ ಮುಂಜಿ, ಗಣಪತಿ ಬನಜೋಡ್, ರವಿ ಬನಜೋಡ್, ಶ್ರೀಶೈಲ್ ಜಂಗಲ್ಗಿ, ವಿಠಲ್ ಕೋಳೇಕರ್, ಆದಿನಾಥ್ ಯರಂಡೋಲಿ, ರಾಜು ಚೋರ್ಮುಲೆ ಸೇರಿದಂತೆ ಅನೇಕ ರೈತರು ಪ್ರತಿಭಟನೆಯಲ್ಲಿ ಉಪಸ್ಥಿತರಿದ್ದರು.
ಕಬ್ಬು ಬೆಳೆಗಾರರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಫ್ಯಾಕ್ಟರಿ ಮಾಲಕರಿಗೆ, ಫ್ಯಾಕ್ಟರಿ ಮಾಲಕರಿಗೆ. ಕಬ್ಬು ಬೆಳೆಗಾರರಿಗೆ ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಫ್ಯಾಕ್ಟರಿ ಮಾಲಕರಿಗೆ.
ಪಂಚ್ ನ್ಯೂಸ್ಗಾಗಿ ಮೋಳೆಯಿಂದ ವಿಜಯ್ ಮಹಂತೇಶ್ ಅರಕೇರಿ.